ಪಂಚಾಯಿತಿ ಸಿಬ್ಬಂದಿ ಮೇಲೆ ಹಲ್ಲೆ. Nelamangala ತಾಲೂಕಿನ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮೇಲೆ ಹಲ್ಲೆ. ಸರ್ಕಾರಿ ಜಮೀನು ಕಾವಲಿಗಿದ್ದ ಇಬ್ಬರು ಸಿಬ್ಬಂದಿಗಳು ರಿಯಲ್ ಎಸ್ಟೇಟ್ ಮಾಫಿಯಾದ ಹತ್ತು ಜನರಿಂದ ಹಲ್ಲೆ ಆರೋಪ. ನವೀನ್ ಕುಮಾರ್, ಯಂಜಪ್ಪ ಇಬ್ಬರು ಸಿಬ್ಬಂದಿಗಳ ಮೇಲೆ ಹಲ್ಲೆ ಆರೋಪ. ಇಬ್ಬರು Nelamangala ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ರಿಯಲ್ ಎಸ್ಟೇಟ್ರಿಂದ ಸರ್ಕಾರಿ ಗೋಮಾಳ ಒತ್ತುವರಿ ಪ್ರಶ್ನೆ ಮಾಡಿದ್ದಕ್ಕೆ ಹಲ್ಲೆ. Nelamangala ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಡಿಪಾರ್ಟ್ಮೆಂಟ್ ಕಟ್ಕೊಂಡು ನನಗೇನು ಬೇಕಾಗದೆ ನ್ಯಾಯ ಮಾತಾಡ್ಲೆ. ಡಿಪಾರ್ಟ್ಮೆಂಟ್ ಕಟ್ಕೊಂಡು ಡಿಪಾರ್ಟ್ಮೆಂಟ್ ಆಯ್ತು, ನಿಮ್ ಡಿಪಾರ್ಟ್ಮೆಂಟ್ ಕರ್ಕೊಂಡ್ ನಿಲ್ಸೆ ನಿಲ್ಸಿ ಸರ್ ಡಿಪಾರ್ಟ್ಮೆಂಟ್ ಹೆಂಗ್ ಸರ್ ಅಂದ ನಾವು ಡಿಪಾರ್ಟ್ಮೆಂಟ್ ಅಂತ ನೋಡ್ತೀನಿ. ಯಾರು ತಳ್ಳಾಡಿಲ್ಲ ಬಂದರೆ, ಯಾರು ತಳ್ಳಾಡಿಲ್ಲ ಸುಂದರ, ಯಾರು ತಳ್ಳಾಡಿಲ್ಲ ಸುಂದರ. ಆಯ್ತು, ಸುಂದರ ಒಂದ್ ನಿಮಿಷ. ಸುಂದರ, ಸುಂದರ, ಆಯ್ತು, ಸುಂದರ. ನೋಡ, ಒಂದ್ ಟ್ರಂಚ್ ಮರ್ಯಾದೆ ಪ್ರಶ್ನೆ ಇವತ್ತು ಇವತ್ತು ನಮ್ಮನ್ನ ಮರ್ಯಾದೆ ಪ್ರಶ್ನೆ ಹೊಡಿಲೇಬೇಕು. ಒಂದ್ ಟ್ರಂಚ್ ಹೊಡೆಯ ಟ್ರಂಚು. ನಾನು ಮರ್ಯಾದೆ ಕಳ್ಕೊಂಡಿದ್ದೀನಿ ಐದೈದು ಸರಿ ಅಳಿಸ್ಬಿಟ್ಟು. ಅವ್ರಂದವ್ರು ಊರೊಳಗೆ ಮಂಜ ದುಡ್ಡು ಕೊಟ್ಟವ್ನೆ, ತಗೊಂಡ್ ಸುರಿ ಮನೆ ಕಟ್ತವ್ನೆ ಅಂತ. ನನಗ್ ಬೇಕಾಗಿಲ್ಲ, ನೀನ್ ಯಾವ್ದು ನನ್ನ ಹತ್ರ ದುಡ್ಡು ತಗೊಂಡಿಲ್ಲ. ಹೊಡ್ಸು ಟ್ರಂಚು. ಹೋಗ್ಲಿ ಬಿಡಿ, ನಿಮ್ಗೆ ನಿಮಗೆ ಬಂದಾಗ ಬಂದ ನಾನೇ ಬಿಟ್ಕೊಡ್ತೇನೆ. ದುಡ್ಡು ಕೊಟ್ಟಿಲ್ವಾ ನಿನ್ಗೆ? ಏಯ್, ಹೊಡ್ಸ್ಕೊಳ್ಳ ಕೇಳ್ರಿ ಅವನು.
ಜನ ಹತ್ತು ಜನ ಇದ್ರಣ್ಣ.
ಸರ್ಕಾರಿ ಆಸ್ತಿ ಒತ್ತುವರಿ ಮಾಡ್ಕೊಂಡು.
ಬೆಳಿಗ್ಗೆಯಿಂದ ಪಂಚಾಯ ಇದರಿಂದ ಸರ್ವೆ ಮಾಡ್ತಾಯಿದ್ರು ಅಣ್ಣ. ಶ್ರೀನಿವಾಸಪುರ ನೂರೈವತ್ತ್ಮೂರು, ಸರ್ವೆ ನಂಬರ್ ನೂರೈವತ್ನಾಲ್ಕರಲ್ಲಿ ಒತ್ತುವರಿ ಆಗಿದೆ ಅಂತ A D L R plus tahsildar ಇದರಿಂದ ಒಂದು ನೋಟಿಸ್ ಇದು ಮಾಡ್ತಾಯಿದ್ರು. ನಾನು ಗ್ರಾಮ ಪಂಚಾಯತಿ ಸಿಬ್ಬಂದಿ ಕಾಪ ನೋಡ್ಕೊತ ಬಿಟ್ಟಿದ್ರಣ್ಣ ಅಲ್ಲಿ.
ಹ್ಞೂ.
ಸಂಜೆ ಎಲ್ಲರೂ ಎಲ್ಲರೂ ಅಲ್ಲೇ ಇರೋವರೆಗೂ ಏನೂ ಕೆಲಸ ಮಾಡಿರ್ಲಿಲ್ಲ. ಸಂಜೆ ಹೋ ಎಲ್ಲರೂ ಹೋದ್ಮೇಲೆ ಅಲ್ಲಿ ಕೆಲಸ ಮಾಡ್ತಿದ್ರು. ಏನಕ್ಕೆ ಅಂತ ನೋಡೋಕ್ಕೆ ಅಂತ ಹೋಗಿದ್ದು ಕೆಲಸ ನೋಡೋಕೆ ಏಕಾಏಕಿ ಬಂದವರು ಅಮ್ಮ ಅವ್ವ ನಮ್ಮನ್ನ ಯಾಕೆ ನಿಮ್ಮ ಯಾಕೆ ಅಂತ ಕೆಟ್ಟ ಅವಾಚ್ಯ ಶಬ್ದಗಳಿಂದ ಬೈದು, ಮಾದಿಗ ಮಾದಿಗ ನನ್ನ ಮಗನೇ ಹೆಂಗೋ ಬಂದನ, ಮಾದಿಗ ನನ್ನ ಮಗನೇ ಹೆಂಗೋ ಅಣ್ಣ.
ಎಷ್ಟು ಜನ? ಎಷ್ಟು ಜನ? ಹಾಂ, ಎಂಟರಿಂದ ಹತ್ತು ಜನ ಹೊಡೆದ್ರಾ?
ಅಣ್ಣ.
ಏನಕ್ಕೆ?
ಅದೇನೋ ಪಂಚಾಯತಿ ಜಾಗ ಒತ್ತುವರಿ ಆಗಿತ್ತಲ್ಲ, ಅದನ್ನು ಟ್ರಂಚ್ ಹೊಡ್ಸಿದ್ದು, ಅದನ್ನ ಮುಚ್ಚೋ ಕೆಲಸ ಮಾಡ್ತಾಯಿದ್ರು ಅವರು.
ಹ್ಞೂ.
ನೋಡೋಕ್ಕೆ ಅಂತ ಹೋದಿನ ಪಂಚಾಯತಿಯಿಂದ ನೋಡ್ಕೊಂತ ಹೇಳಿದ್ರು ಅಲ್ಲಿ.
ಹ್ಞೂ.
ನೋಡೋಕ್ಕೆ ಅಂತ ಹೋಗಿ ಅಲ್ಲಿ ಹೋದಿದ್ದಕ್ಕೆ ನೋಡ, ಪಂಚಾಯತಿ ಶ್ರೀನಿವಾಸಪುರ ಕಾಲೋನಿ ವಾಟರ್ ಮ್ಯಾನ್.
ನೀವು ಪಂಚಾಯತಿ ಕೆಲಸ ಮಾಡೋದಾ?
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.